ಅದೇ ಗೋವಾ ನಮ್ಗೆ ಡೈರೆಕ್ಟ್ ಹೋಟೆಲ್ ಸಿಕ್ಕಿದ್ರೆ ಕೆಜಿಗೆ 20 ಪೀಸ್ 15 ಪೀಸ್ ಬರುವಂಥ ಕೆಜಿಗೆ ಬರುವಂಥ ಸೈಜ್ ಆದರೆ ಡೈರೆಕ್ಟ್ ನಮ್ಗೆ ಫೈವ್ ಸ್ಟಾರ್ ಹೋಟೆಲ್ ಸಿಕ್ಕಿದೆ 400-450 ರೂಪಾಯಿ ತನಕ ರೇಟ್ ಸಿಗುತ್ತೆ. ಅದು ಇಂಗ್ಲೀಷಲ್ಲಿ ಗ್ರೀನ್ ಮಸಲ್ಸ್ ಅಂತೇವೆ ನಾವು.
ಓಕೆ.
ಈ ರೀತಿ ಬೆಳೆಯುತ್ತೆ ಅದು. ಇದು 1.5 ತಿಂಗಳಾಗಿದೆ. ಅದು ಇನ್ನೊಂದು 6 ತಿಂಗಳಲ್ಲಿ ಒಂದು 15-20 ಕೆಜಿ ಆಗುತ್ತೆ ಇದು.
ಹ್ಞೂ.
ನದಿಲಿ ಏನು ಸಿಗುತ್ತೆ ಅದನ್ನು ಫುಡ್ಡಾಗಿ ಸ್ವೀಕರಿಸ್ಕೊಂಡು ಬೆಳೀತಾ ಹೋಗ್ತಾ ಇರುತ್ತೆ ಅದು. ನೀ ತರ್ಸೋರು ಹೇಳು ಮರೆ.
ಇದೆ.
ಅದು ಎಷ್ಟು ಚಿಕ್ಕದಿರುತ್ತೆ, ಅರ್ಧ ಇಂಚ್ ಇರುತ್ತೆ.
ಹ್ಞೂ.
ಈ ಪಚ್ಚಿಲೆ ಕೃಷಿ ಅನ್ನೋದುಂಟಲ್ಲ, ಈ ಪಚ್ಚಿಲೆ ಮರಿ ಅನ್ನೋದು ಈ ಸಮುದ್ರದ ಈ ಬಂಡೆ ಕಲ್ಲಲ್ಲಿ ಕಚ್ಚಿಕೊಂಡು ಬೆಳೆಯುವಂಥ ಒಂದು ಜಾತಿಯ ಒಂದು ಮೀನಿನ ಜಾತಿ ಅಂತೇಳಿ ನಾವು ಮಾಂಸಕ್ಕೆ ಯೂಸ್ ಮಾಡ್ತೇವೆ. ಈ ಮೊದಲೆಲ್ಲ ಇದು ಬಂಡೆ ಕಲ್ಲಲ್ಲಿ ಬೆಳೆದ್ಬಿಟ್ಟು ಅದು ಅಲ್ಲೇ ದೊಡ್ಡದಾಗ್ಬಿಟ್ಟು, ಮೊದಲೆಲ್ಲ ದೊಡ್ಡ ದೊಡ್ಡದು ಒಂದು 5 ಇಂಚು 6 ಇಂಚು ಆದಾಗ ದೋಣಿಯಲ್ಲಿ ಹೋಗ್ಬಿಟ್ಟು ಅವ್ರು ತಿನ್ಲಿಕ್ಕೆ ತರ್ತಾಯಿದ್ರು ದೋಣಿಯವರೆಲ್ಲ. ಅದು ಹೋಗ್ತಾ ಹೋಗ್ತಾ ಚಿಕ್ಕ ಮರಿ ಉಂಟಲ್ಲ, ಈ CMFRI Central Marine Fisheries Research Institution ಮುಖಾಂತರ ಈ ಪಚ್ಚಿಲೆ ಕೃಷಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅವರೊಂದು ಸಾಧಾರಣ ಒಂದು 20 ವರ್ಷದ ಹಿಂದ್ಗಡೆ ಒಂದು ಸಂಶೋಧನೆ ಮಾಡ್ತಾರೆ ಅವರು. ಸಂಶೋಧನೆ ಮಾಡಿದಾಗ ಅದು ಒಂದು ನಮ್ಮ ಈ ಕರಾವಳಿ ಭಾಗದ ಈ ಕೋಡಿ ಭಾಗದಲ್ಲಿ ಮತ್ತು ಆ ಕಡೆ ಕಾರವಾರ ಭಾಗದಲ್ಲಿ ಒಂದು ಇಂಪ್ಲಿಮೆಂಟೇಷನ್ ಮಾಡುವಂತ ಹೇಳಿ ಒಂದು ಮರಿ ತಂದುಬಿಟ್ಟು ಯಾವ ರೀತಿ ಮಾಡೋದು ಹೇಳಿ ಒಂದು ಮಾಹಿತಿ ಕೊಡ್ತಾರೆ. ಮಾಹಿತಿ ಕೊಟ್ಟಾಗ ನಮ್ಮ ಈ ಕೋಡಿ ಭಾಗದಲ್ಲಿ ಶಂಕರ್ ಕುಂದರ್ ಅಂತ ಅವರು ಮೊದಲು ಮಾಡ್ತಾರೆ. ಅದಾದಮೇಲೆ ಕಾರವಾರದಲ್ಲಿ ಮಾಡ್ತಾರೆ. ಶಂಕರ್ ಕುಂದರ್ ಮಾಡೋ ಫಸ್ಟ್ ವರ್ಷ 2000 ಮೋಸ್ಟ್ಲಿ 2002 ಇರಬೇಕು ಅನ್ಸುತ್ತೆ, 2002 2007ರಲ್ಲಿ ಮಾಡಿರ್ಬೋದು ಅವರು. ಅವ್ರು ಮಾಡಿದಾಗ ಫಸ್ಟ್ ವರ್ಷ ಅವ್ರು ಮಾಡಿದಾಗ ನಾವು ನೋಡಿದ್ದೇವೆ, ನಾವು ಅವ್ರು ಯಾವ ರೀತಿ ಮಾಡಿದ್ದಾರೆ ಅಂತ. ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇರಲಿಲ್ಲ, ನಾವು ಇಲ್ಲಿ ಮಾಹಿತಿ ಎಲ್ಲ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಆದರೆ ಅವ್ರು ಮಾಡಿದ್ದನ್ನು ನೋಡಿಬಿಟ್ಟು ನಾವು ಒಂದು 4 ಜನ ಒಟ್ಟು ಸೇರಿ ನಾವು ಮಾಡಿದ್ದೇವೆ. ನಾವು ಮಾಡಿದಾಗ ಅದು ಫೇಲ್ಯೂರ್ ಆಯಿತು. ನೆಕ್ಸ್ಟ್ ಇಯರ್ ಫೇಲ್ಯೂರ್. ಅದಾದಮೇಲೆ ಒಂದು CMFR contact ಆಯಿತು. ಅದ್ರ ಜೊತೆಗೆ ಈ ಫಿಶರೀಸ್ ಕಾಲೇಜು ಶಿವಕುಮಾರ್ ಮಗದ್ ಅಂತ ಇದ್ದರು, ಅವ್ರು ಕಾಂಟ್ಯಾಕ್ಟ್ ಆಯಿತು. ಕಾಂಟ್ಯಾಕ್ಟ್ ಆದಾಗ ಇದ್ರ ಬಗ್ಗೆ ಮಾಹಿತಿ ನೀಡಿದರು. ಮಾಹಿತಿ ನೀಡಿದಾಗ ಯಾವ ರೀತಿ ಮಾಡಬೇಕು, ಮರಿ ತಂದುಬಿಟ್ಟು ನಾವು ದೋಣಿಯಲ್ಲಿ ಹೋಗ್ಬಿಟ್ಟು ಮರಿ ತಂದುಬಿಟ್ಟು ಆ ಮರಿನ ತಂದುಬಿಟ್ಟು ಇಲ್ಲಿ ಬಿಡಿ ಬಿಡಿಯಾಗಿ ಬಿಡಿಸುವಂಥದ್ದು, ಈ ಕಾರ್ಯದ ಬಗ್ಗೆ ಎಲ್ಲ ಒಂದು ಮಾಹಿತಿ ನೀಡಿದಾಗ ನಾವು ಅದನ್ನು ತಂದುಬಿಟ್ಟು ನಾವಿಲ್ಲಿ ಬಿಡಿಸಿ ಒಂದು 2012ರಲ್ಲಿ ಅನ್ಸುತ್ತೆ ನಾವು ಫಸ್ಟ್ ಮಾಡಿದ ಒಂದು 4-5 ವರ್ಷ ನಾವು ಫೇಲ್ಯೂರ್ ಆಯಿತು. ಅದು ನಾನು ಮಾಹಿತಿ ಕೊರತೆಯಿಂದ ನಾವು ಫೇಲ್ಯೂರ್ ಆಗಿದೆ. ಅದಾದಮೇಲೆ 2012ರಲ್ಲಿ ನಾವು ಮಾಡಿದಾಗ ಒಂದು ಫಸ್ಟ್ ಒಂದು 200 ರೋಪ್ ಮಾಡಿದ್ದೇವೆ. ರೋಪ್ ಮಾಡಿದಾಗ ಸಕ್ಸಸ್ ಆಯಿತು. ಅದಾದಮೇಲೆ ನೆಕ್ಸ್ಟ್ ಇಯರೆಲ್ಲ ಸ್ವಲ್ಪ ಜನ ಮಾಡಿದರು, ಅದರಲ್ಲಿ ಫೇಲ್ಯೂರ್ ಆದರು ಅವರು. ಫೇಲ್ಯೂರ್ ಆದ ನೆಕ್ಸ್ಟ್ ಇಯರಲ್ಲಿ ಯಾರು ಮಾಡ್ತಾ ಇಲ್ಲ. ಅದಾದಮೇಲೆ ಒಂದು 4-5 ಜನ ಮಾಡ್ತಾಯಿದ್ರು. ನಾನು, ಆಮೇಲೆ ಶಂಕರ್ ಕುಂದರ್ ಅಂತ, ಆಮೇಲೆ ಶಾರದಾ ಅಂತ, ಈ 4-5 ಜನ ಮಾಡ್ತಿದ್ರು. ನಾವು ಹೀಗೆ ಮಾಡಿದಾಗ ಒಂದು 2 ವರ್ಷದ ಹಿಂದೆ ನಾವು ಮೀನುಗಾರಿಕೆ ಇಲಾಖೆ ಮತ್ತು ಜಲಾನಯನ ಅಭಿವೃದ್ಧಿ ಇಲಾಖೆಯಿಂದ ಒಂದು ಉಡುಪಿ ಕಿನ್ನರ ಮೀನುಗಾರ ಉತ್ಪಾದಕ ಕಂಪನಿ ಅಂತ ನಾವು ರಚನೆ ಮಾಡ್ಕೊಂಡಿದ್ದೇವೆ. ಅದರಲ್ಲಿ ಒಂದು 300 ಜನ ಮೀನುಗಾರ ಷೇರುದಾರರಿದ್ದರು. ಅವರಿಗೆಲ್ಲ ಏನೋ ಒಂದು ಈ ಕೃಷಿ ಬಗ್ಗೆ ಮಾಹಿತಿ ನೀಡುವಂಥ ಒಂದು ಉದ್ದೇಶದಿಂದ ಕಂಪನಿ ಮುಖಾಂತರ ಒಂದು CMFRI ಮತ್ತು ಈ ಮೀನುಗಾರಿಕೆ ಇಲಾಖೆ ಮುಖಾಂತರ ಒಂದು ಟ್ರೈನಿಂಗ್ ಕಾರ್ಯಕ್ರಮ ಮಾಡಿದ್ದೇವೆ. ಟ್ರೈನಿಂಗ್ ಕಾರ್ಯಕ್ರಮ ಮಾಡಿದಾಗ ಫಸ್ಟ್ ವರ್ಷ ಒಂದು 51 ಜನ ಮಾಡಿದರು. ನೆಕ್ಸ್ಟ್ ವರ್ಷ 140 ಜನ ಆಯಿತು. ಇವಾಗ 300 ಜನ ತನಕ ಆಗಿದೆ. 300 ಜನದಲ್ಲಿ ಸಾಧಾರಣ 80% ಮಹಿಳೆಯರು ಇದರಲ್ಲಿ ಸ್ವ ಉದ್ಯಮ ಆಗಿ ತಮ್ಮ ಜೀವನ ನಡೆಸ್ತಿದ್ರು. ಯಾಕಂದರೆ ಇದು ಅಕ್ಟೋಬರಿಂದ ಮೇ ಎಂಡ್ ತನಕ ಇದೊಂದು ಕೃಷಿ ಇದು. ಈ ಕೃಷಿಯಲ್ಲಿ ಸಾಧಾರಣ ಒಂದು ಈಗ 1 ಲಕ್ಷ ಬಂಡವಾಳ ಹಾಕಿದರೆ ಒಂದು 6 ತಿಂಗಳಲ್ಲಿ ಒಂದು 3 ಲಕ್ಷ ಬರುವಂಥದ್ದು, ಒಂದು 2 ಲಕ್ಷ ಇನ್ಕಮ್ ಬರುವಂಥದ್ದು. ಅದು ಮಹಿಳೆಯರಿಗೆ ಅದೊಂದು ಸ್ವಾವಲಂಬಿ ಬದುಕಿಗೆ ಒಂದು ದಾರಿದೀಪ ಆಯಿತು. ಪಚ್ಚಿಲೆ ಅನ್ನೋದು ಒಂದು ಕಪ್ಪೆ ಚಿಪ್ಪು ಥರನೇ, ಆದರೆ ಅದು ಒಂಥರ ಸ್ವಲ್ಪ ಉದ್ದ ಬಂದುಬಿಟ್ಟು ಒಂದು ಅಗಲ ಬಂದುಬಿಟ್ಟು ಒಂದು ಸಾಧಾರಣ ಒಂದೊಂದು ಅದರಲ್ಲಿ ದೊಡ್ಡದಾದಾಗ ಒಂದೊಂದು ಮಾಂಸ ಅನ್ನೋದು 100 ಗ್ರಾಮ್ ಬರುತ್ತೆ. ಆ 100 ಗ್ರಾಮ್ ಅದನ್ನು ಒಂದು ಗೋವಾದಲ್ಲಿ ಗೋವಾದಲ್ಲಿ ಹೆಚ್ಚಾಗಿ ಇದನ್ನು ತಿಂತಾರೆ. ಅದು ಯಾಕಂದರೆ ಅದರಲ್ಲಿರುವಂಥ ಒಮೆಗಾ 3 ವಿಟಮಿನ್ A and Z ತನಕ ಇದು ಏನು ಉಂಟು ವಿಟಮಿನ್ ಇದು, ಅದರ ಅಂಶ ಎಲ್ಲ ಜಾಸ್ತಿ ಇದೆ. ಇದ್ರ ರೇಟ್ ಬಂದುಬಿಟ್ಟು ಸಾಧಾರಣ ನಾವು ಇಲ್ಲಿ ಲೋಕಲೆಲ್ಲ ಕೆಲವರೆಲ್ಲ ಏಜೆಂಟ್ರು ಮಿಡ್ಲ್ ಮ್ಯಾನೆಲ್ಲ ತುಂಬ ಜನ ಇರೋದರಿಂದ ರೇಟ್ ಇಲ್ಲಿ ಅವರು 100-105 ರೂಪಾಯಿ ಕೊಟ್ಟು ತಗೊಂಡು ಹೋಗ್ತಾರೆ. ಆ್ಯಕ್ಚುಲಿ ರೇಟ್ ನಾವು ಗೋವಾದಲ್ಲಿ ಹಾಕಿದರೆ 300 ತನಕ ರೇಟ್ ಸಿಗುತ್ತೆ ಡೈರೆಕ್ಟ್. ಅದೇ ಗೋವಾ ನಮ್ಗೆ ಡೈರೆಕ್ಟ್ ಹೋಟೆಲ್ ಸಿಕ್ಕಿದರೆ ಕೆ ಜಿಗೆ 20 ಪೀಸು 15 ಪೀಸ್ ಬರುವಂಥ ಕೆ ಜಿಗೆ ಬರುವಂಥ ಸೈಜ್ ಆದರೆ ಡೈರೆಕ್ಟ್ ನಮ್ಗೆ ಫೈವ್ ಸ್ಟಾರ್ ಹೋಟೆಲ್ ಸಿಕ್ಕಿದೆ 400-450 ರೂಪಾಯಿ ತನಕ ರೇಟ್ ಸಿಗುತ್ತೆ ಆ ಹೋಟೆಲಲ್ಲಿ ಸಿಕ್ಕಿದರೆ. ಗೋವಾ, ಕೇರಳ, ಮಹಾರಾಷ್ಟ್ರ, ಮುಂಬೈ ಹೊರದೇಶದಲ್ಲೂ ಉಂಟು. ಇಲ್ಲಿ ನಮ್ದು ಇಲ್ಲಿ ಲೋಕಲ್ ಅಂದರೆ ಈ ಭಟ್ಕಳ, ಲೋಕಲಲ್ಲಿ ಪಚ್ಚಿಲಿ ಅಂತೇವೆ ನಾವು, ಜಾಬ್ ಅಂತೇವೆ, ಅಜ್ರ್ ಅಂತೇವೆ ಈ ಲೋಕಲ್ ಲ್ಯಾಂಗ್ವೇಜಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ
ಅದು ಇಂಗ್ಲೀಷಲ್ಲಿ green mussels ಅಂತೇವೆ ನಾವು, ಕೊಂಕಣಿಯಲ್ಲಿ ಶಿನಾನಿ ಅಂತೇವೆ.
ಓಕೆ. ಆ ಕಡೆ ಎಲ್ಲ ಫೇಮಸ್ ಇದೆ.
ಹಾಂ, ಫೇಮಸ್ ಇದೆ. ಸೀತಾ ನದಿ ಬರುತ್ತೆ, ಇದು ಸೀತಾ ನದಿ ಬ್ಯಾಕ್ ವಾಟರ್. ಇಲ್ಲಿ ಏರಿಳಿತ ಆಗ್ತಾ ಇರುತ್ತೆ.
ಓಕೆ.
ಏರಿಳಿತ ಆಗಿದಾಗ ಇದಕ್ಕೆ ಈ ನಿತ್ಯ ನೀರಾಗಬಾರ್ದು, ನೀರು ಎಕ್ಸ್ಚೇಂಜ್ ಆಗ್ತಾ ಇರಬೇಕು ಅಂತ ಇದರಲ್ಲಿ ಒಳ್ಳೆ ಗ್ರೋತ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಇವಾಗ ಒಂದು 1.5 ತಿಂಗಳಾಗಿರುವಂಥ ಕಟ್ಟಿರುವಂಥದ್ದು ಕಟ್ಟಿ ಈ ರೀತಿ ಬೆಳೆಯುತ್ತೆ ಅದು.
ಹ್ಞೂ
ಇದು 1.5 ತಿಂಗಳಾಗಿದೆ. ಇದು ಇನ್ನೊಂದು 6 ತಿಂಗಳಲ್ಲಿ ಒಂದು 15-20 kg ಆಗುತ್ತೆ ಇದು.
ಹ್ಞೂ ಇದರಲ್ಲೇ ಮಾಂಸ.
ಹಾಂ, ಮಾಂಸ ಇರುತ್ತೆ. ಇದು ಕಟ್ಟಿ ಒಂದು 1.5 ತಿಂಗಳಾಗಿದೆ. ಇದು 1.5 ತಿಂಗಳಾಗಿ ಬಟ್ಟೆ ಎಲ್ಲ ಬಿಟ್ಟು ಇದು ಕಚ್ಕೊಂಡಿದೆ.
ಹ್ಞೂ ಓಕೆ.
ನಾವು ಕಪ್ಪೆ ಜಬ ಇದು ಗ್ರೀನ್ ಕಲರ್ ಥರ ಬರುತ್ತೆ, green mussels ಅಂತೇವೆ ನಾವು.
ಕಪ್ಪೆ ಚಿಪ್ ಥರನೇ ಇದೆ ಅಲ್ಲ? ಓಕೆ, ಅದೇ ಥರ, ಬಟ್ ಅದಲ್ಲ, ಇದ್ರೊಳಗಡೆ ಮಾಂಸ ಇರುತ್ತೆ.
ಹೌದು, ಅದಲ್ಲ, ಅದರೊಳಗಡೆ ಮಾಂಸ ಇರುತ್ತೆ. ಈ ಪಚ್ಚಿಲೆ ಕೃಷಿಗೆ ನಾವು ನದಿಯಲ್ಲಿ ಒಂದು ಚಪ್ರ ರೀತಿ ಮಾಡ್ತೇವೆ. ಈ ಮದುವೆಗೆಲ್ಲ ಚಪ್ರ ಮಾಡ್ತೇವಲ್ಲ, ಅದೇ ರೀತಿಯಲ್ಲಿ ಒಂದು ಸುತ್ತ ಒಂದು 9 ಕಂಬ 12 ಕಂಬ ಉಗಿದ್ಬಿಟ್ಟು ಅದನ್ನು ಅಡ್ಡಿಯಾಗಿ ಕೆಲವೊಂದು ಬ್ಯಾಂಬೋಸ್ ಹಾಕ್ತೇವೆ ನಾವು. ಆ ರೀತಿಯೆಲ್ಲ ಹಾಕ್ಬಿಟ್ಟು ಫಸ್ಟ್ ರೆಡಿ ಮಾಡ್ಕೊಳ್ತೇವೆ ನಾವು. ತಂದಿರೋ ಪಚ್ಚಿಲೆನ ನಾವು ಬಟ್ಟೆಯಲ್ಲಿ ಹಾಕ್ಬಿಟ್ಟು ರೋಪಲ್ಲಿ ಇಟ್ಬಿಟ್ಟು ಇದನ್ನೆಲ್ಲ ಇಲ್ಲಿ ಒಂದು ಬಟ್ಟೆಗೆಲ್ಲ ಕಟ್ಬಿಟ್ಟು ಅಲ್ಲೇ ಒಂದು ರೋಪ್ ಆದಾಗ ತಂದು ನಾವಿಲ್ಲಿ ಈ ಅಡ್ಡಿ ಅಂತ ಉಂಟಲ್ಲ, ಅದಕ್ಕೆ ನಾವು ನೇತಾಡಿಸಿ ಇಡ್ತೇವೆ. ನೇತಾಡಿಸಿ ಇಟ್ಟಾಗ ಸಾಧಾರಣ ಒಂದು 5-6 ದಿನದಲ್ಲಿ ಬಟ್ಟೆ ಎಲ್ಲ ಬಿಟ್ಟು ಹೋಗ್ಬಿಟ್ಟು ಆ ಮರಿ ಅನ್ನೋದು ರೋಪಿಗೆ ಕಚ್ಕೊಳ್ಳುತ್ತೆ. ರೋಪಿಗೆ ಕಚ್ಕೊಂಡು ಮತ್ತೆ ಬೆಳೀತಾ ಇರುತ್ತೆ. ನದಿಯಲ್ಲಿ ಬರುವಂಥ ಇದು ಯಾವುದು ಆಹಾರ ಪದಾರ್ಥ, ಕೆಲವೊಂದು ಕ್ರಿಮಿ ಕೀಟಗಳಿರುತ್ತಲ್ಲ, ಅದನ್ನೇ ಅದು ಫುಡ್ಡಾಗಿ ಸ್ವೀಕರಿಸಿಕೊಳ್ಳುತ್ತೆ. ನದಿಯಲ್ಲಿ ಏನು ಸಿಗುತ್ತೆ ಅದನ್ನು ಫುಡ್ಡಾಗಿ ಸ್ವೀಕರಿಸ್ಕೊಂಡು ಬೆಳೀತಾ ಹೋಗ್ತಾ ಇರುತ್ತೆ.
ಓಕೆ, ಈ ಎಷ್ಟು ತಿಂಗಳು ಇರಬೇಕು ಇದರಲ್ಲಿ ಈಗ ಅದು?
ಇದೊಂದು 6 ಮಂತ್ ಇರಬೇಕು, 6 ಮಂತ್.
6 ಮಂತ್ಸ್ ಇರಬೇಕಾ? ಓಕೆ. ಎಷ್ಟಿರುತ್ತೆ ಸರ್, ಎಷ್ಟು ತೂಕ ಬರೋದು ಒಂದೊಂದು?
ಒಂದೊಂದು ಒಂದು ಮಿನಿಮಮ್ ಅಂದರೆ ನಾವು ಯಾವರೇಜ್ ಲೆಕ್ಕದಲ್ಲಾದರೆ ಕೆಲವೊಂದು ಒಂದು 6-7 kg ತನಕ ಬರುತ್ತೆ, ಕೆಲವೊಂದು 15 kg ತನಕ ಬೆಳೆಯುತ್ತೆ, ಒಂದು 20 kg, ಕೆಲವೊಂದು ಇದರಲ್ಲಿ ಒಂದು 3 kg 4 kg ಬರುತ್ತೆ, ಆ ರೀತಿ ಇರುತ್ತೆ.
ಹ್ಞೂ. ಸಮುದ್ರದಿಂದ ಬಂದ ಮರಿನ ಇಲ್ಲಿ ನೀವು ಕಟ್ತೀರಾ?
ಹೌದು, ಅಲ್ಲಿ ಕಟ್ಬಿಟ್ಟು ನಾವು ತಂದು ಇಲ್ಲಿ ಕಟ್ತೇವೆ ನಾವು.
ಓಕೆ. ಇದು ಬೇರೆ ಬೇರೆ ಸ್ಟೇಟಲ್ಲಿ ಎಲ್ಲೆಲ್ಲಿ ಬೆಳೀತಿದ್ದಾರೆ?
ಇದು ಕೇರಳ, ಇವಾಗ ಗೋವಾದಲ್ಲಿ ಬೆಳೀತಿಲ್ಲ, ಬೆಳೆಸ್ತಾರೆ.
ಹಾಂ ಹಾಂ
ಅದು ಯಾವ ಹೆಂಗಂದರೆ ನಮ್ಮಲ್ಲಿ ನಾವು ರೋಪ್ ರೆಡಿ ಮಾಡಿಬಿಟ್ಟು ಅವ್ರಿಗೆ ಕೊಡ್ತೇವೆ ನಾವು.
ಹಾಂ
ಯಾಕಂದರೆ ಅಲ್ಲಿ ಉಪ್ಪಿನ ಅಂಶ ಬರೋದು ಲೇಟ್, ಡಿಸೆಂಬರ್ ಜನವರಿ ಟೈಮಲ್ಲಿ ಉಪ್ಪಿನ ಅಂಶ ಬರೋದು ಆ ನದಿಗೆ.
ಹಾಂ ಹಾಂ. ಹ್ಞೂ
ಆವಾಗ ಅವರಿಗೆ ಡಿಸೆಂಬರ್ ಜನವರಿ ಟೈಮ್ ಮರಿ ತಂದುಬಿಟ್ಟು ಬಿಡಲಿಕ್ಕೆ ಆಗೋದಿಲ್ಲ.
ಹ್ಞೂ
ಅದಕ್ಕೆ ನಮ್ಮಲ್ಲಿ ಇಲ್ಲಿ ರೆಡಿ ಮಾಡಿಸ್ಕೊಂಡು ಅವ್ರು ತಗೊಂಡು ಹೋಗ್ತಾರೆ ಅವರು.
ಹ್ಞೂ. ಈಗ ಎಷ್ಟು ಕಟ್ಟಿದ್ದೀರಾ ಇಲ್ಲಿ?
ಇಲ್ಲಿ ಸಾಧಾರಣ ಒಂದು ಈ ಚಪ್ರದಲ್ಲಿ ಒಂದು 500 ರೋಪ್ಸ್ ಇರುತ್ತೆ.
ಚಪ್ರ ಅಂತ ಹೇಳ್ತೀವಿ.
ಇದು ಒಂದು ಚಪ್ರದಲ್ಲಿ ಸಾಧಾರಣ ಇಲ್ಲಿ ಒಂದು 200 ಚಪ್ರ ಇದೆ.
ಹಾಂ. ಓಕೆ.
ಈ ವರ್ಷ ಒಂದು 500 ಟನ್ ಕೆಪಾಸಿಟಿ ಆಗೋಷ್ಟು ಪ್ರೊಡಕ್ಷನ್ ಇಲ್ಲಿ ನಮ್ಮ ಈ ಕೋಡಿ ಭಾಗದಲ್ಲಿ ಸಿಗ್ಬೋದು.
ಆಗಲ್ಲ.
ಹೆವಿ ಮಳೆ ಬಂದು ನೀರು ಸ್ವೀಟ್ ಆದಾಗ ಇದರದ ಸತ್ತೋಗತ್ತೆ, ಅದು ಮರಿ ಸತ್ತಾಗತ್ತೆ.
ಹಾಂ, ಬ್ಯಾಕ್ ವಾಟ್ರಲ್ಲೇ ಮಾಡಬೇಕು.
ಅದ್ರ ಬ್ಯಾಕ್ ವಾಟ್ರು ಸಾಲ್ಟ್ ವಾಟರ್ ಇರಬೇಕು, ಅದು PPT ಬಂದುಬಿಟ್ಟು ಒಂದು 15 ಎಬೋವ್ ಇರಬೇಕಾಗತ್ತೆ, ಆ ರೀತಿ ಇರಬೇಕು.
ಹ್ಞೂ.
ಇಲ್ಲ, ಸಮುದ್ರದ ಬ್ಯಾಕ್ ವಾಟ್ರಲ್ಲೇ ಮಾಡಬೇಕಾಗತ್ತೆ. ಯಾಕಂದ್ರೆ ಅದ್ರ ನೀರಿನ ಅಂಶ ಏರಿಳಿತ ಆಗತ್ತಲ್ವ, ಸಮುದ್ರ ನೀರು ಬಂದು ಹೋಗುತ್ತೆ, ಆವಾಗ ಒಳ್ಳೆ ಆಗುತ್ತೆ. ಬೇರೆ ನದಿಯಲ್ಲಂದರೆ ಆ ನೀರು ಸ್ವೀಟ್ ಇರುತ್ತೆ, ಅದರ ಉಪ್ಪಿನ ಅಂಶ ಸ್ವಲ್ಪ ಕಮ್ಮಿ ಇರುತ್ತೆ. ಕಮ್ಮಿ ಇದ್ದಾಗ ಅದ್ರದ್ದು ಬೆಳವಣಿಗೆ ಆಗಲ್ಲ ಮತ್ತು ಸಾಯುತ್ತೆ ಅದು. ಉಪ್ಪಿನ ಅಂಶ ಆದಷ್ಟು ಕಮ್ಮಿ ಆದಷ್ಟು ಸಾಯುತ್ತೆ ಅದು. ನಮ್ಮ ಆಲ್ಮೋಸ್ಟ್ ನಾವಿಲ್ಲಿ ಇದಕ್ಕೆ ಉಡುಪಿ ಕೆನರಾ ಮೀನುಗಾರ ಉತ್ಪಾದಕ ಕಂಪನಿ ಅಂತ ನಾವು ರಚನೆ ಮಾಡ್ಕೊಂಡಿದ್ದೀವಲ್ಲ, ನಾವು ಒಂದು 300 ಜನ ಶೇರ್ ಹೋಲ್ಡರ್ ಇದ್ದಾರೆ, ಮೀನುಗಾರ ಶೇರ್ ಹೋಲ್ಡರ್ ಇದ್ದಾರೆ. ಅವರಿಗೆ ನಾವು ಮಾಹಿತಿ ನೀಡಿಬಿಟ್ಟು ಈ ಕೃಷಿ ಮಾಡ್ತಿದ್ದೇವೆ ನಾವು. ಸಾಧಾರಣ ಒಂದು 200 ಜನ ಮಾಡ್ತಾಯಿದ್ದಾರೆ ಸರ್.
ಓಕೆ.
ಮೊದಲು ಆದರೂ ಒಂದು 3-4 ವರ್ಷದಿಂದ ಬಂದರೆ ಅಂಕಿಅಂಶ ನೋಡಿದರೆ ಒಂದು 3 ರಿಂದ 5 ಜನ ಅಷ್ಟೇ.
ಹ್ಞೂ
ಇವಾಗ ನಮ್ಮದು ಕೆಲವೊಂದು ಹೇಳಿದ್ರೆ ಇವಾಗ ನಾವು 2-3 ವರ್ಷದ ಅಂಕಿಅಂಶ ನೋಡಿದರೆ ಇವಾಗ ಇಷ್ಟು ಈ ಮಟ್ಟದಲ್ಲಿ ಇದಾಗಬೇಕಾದ್ರೆ ಅವರಿಗೊಂದು ಲಾಭ ಇದ್ದಕ್ಕೋಸ್ಕರ ಅವ್ರು ಮಾಡ್ತಾ ಇರೋದು. ಲಾಸ್ಟ್ ಇಯರು ಮಾಡಿದರು, ಅದು ಲಾಭ ಬಂತು, ಮತ್ತು ಇಷ್ಟು ಸ್ವಲ್ಪ ಜನ ಜಾಸ್ತಿ ಆಗಿದ್ದರು. ಹೋದ ವರ್ಷ ಒಂದು ಲಾಸ್ಟ್ ಇಯರಲ್ಲಿ ಒಂದು 200 ಜನ ಮಾಡ್ತಾಯಿರೋ, 200 ರೋಪ್ ಮಾಡ್ತಿರೋರು ಈ ವರ್ಷ ಸಾಧಾರಣ 1,000 ರೋಪ್ ಮಾಡೋ ತನಕ ಬೆಳೆದಿದ್ದಾರೆ ಅವರು.
ಹ್ಞೂ.
ಇದೆಲ್ಲ ಒಂದು ಮಾದರಿ ಮಹಿಳೆಯರಿಗೆ ತುಂಬ ಉಪಯೋಗ ಆಗ್ತಾಯಿದೆ.
ಹೇಗೆ?
ಯಾಕಂದರೆ ಮಹಿಳೆಯರು ಒಂದು ಸ್ವಂತ ಸ್ವಉದ್ಯಮದ ಜೊತೆಗೆ ಒಂದು ಉದ್ಯೋಗ ಸೃಷ್ಟಿಯಾಗಿದೆ ಇಲ್ಲಿ.
ಹ್ಞೂ
ಅಕ್ಟೋಬರಿಂದ ಜನವರಿ ತನಕನೂ ಉದ್ಯೋಗ ಸೃಷ್ಟಿಯಾಗಿದೆ. ಒಂದು ದಿನಗೂಲಿ ಬಂದುಬಿಟ್ಟು ಒಂದು 500 ರೂಪಾಯಿ, 550 ರೂಪಾಯಿ ಇರುತ್ತೆ.
ಹ್ಞೂ.
ಅಕ್ಟೋಬರ್ ಟು ಮೇ ಎಂಡ್ ತನಕ ಅಷ್ಟೇ.
ಅಷ್ಟೇ. ಇಷ್ಟರಲ್ಲೇ ಮಾಡಬೇಕಾ ಇದು ನಾವು?
ಅಷ್ಟರಲ್ಲೇ ನಾವು ಇದು ಬೆಳೆಸಬೇಕಾಗತ್ತೆ. ಆಮೇಲೆ ತೆಗೆದುಬಿಟ್ಟು ನಾವು ಗೋವಾ ಅಥವಾ ಕೇರಳ, ಮಹಾರಾಷ್ಟ್ರ ಯಾವುದೆಲ್ಲ ಮಾರ್ಕೆಟ್ ಇದೆ ಅಂತ ನೋಡಿಬಿಟ್ಟು ಇದು ಮಾಡಬೇಕು.
ಹ್ಞೂ.
ಕೆಲವೊಂದು ಏಜೆಂಟ್ರ ಬಗ್ಗೆ ಇಲ್ಲಿಗೆ ಬಂದುಬಿಟ್ಟು ತಗೊಂಡು ಹೋಗ್ತಾರೆ.
ಅಲ್ಲ, ಈ ಜೂನ್ ಜುಲೈಲೆಲ್ಲ ಮಳೆಗೆ ಅವಾಗ ಇಲ್ಲೇನು ಮಾಡಲಿಕ್ಕೆ ಆಗಲ್ಲ.
ಆಗಲ್ಲ, ಮಳೆ ಬರುತ್ತಲ್ವ, ಇಲ್ಲ ಆಗಲ್ಲ ಆಗಲ್ಲ, ಮುಗಿಸ್ಬೇಕು.
ಓಕೆ, ಅಷ್ಟರೊಳಗೆ ಮುಗಿಸ್ಕೋಬೇಕು.
ಮತ್ತು ಈ ಪಚ್ಚಿಲೆ ಕೃಷಿಯಿಂದ ಯಾವ ರೀತಿ ಸಹ ಕೆಲವೊಂದು ಬಿಸ್ನೆಸ್ಸಿಗೆಲ್ಲ ಒಂದು ಉಪಯೋಗ ಆಗುತ್ತೆ ನೋಡ್ರಿ. ಈ ಪಚ್ಚಿಲೆ ಕೃಷಿ ಮಾಡೋಕೆ ನಾವು ಹೊರಟಾಗ ಕಂಬ ಬೇಕಾದಾಗ ಪೋಲ್ಸ್ ಬೇಕಾಗುತ್ತೆ, ಬ್ಯಾಂಬು ಬೇಕಾಗತ್ತೆ. ಹಾಂ, ಒಂದು ಒಳ್ಳೆ ಮೊದಲಾದ್ರೆ ಬ್ಯಾಂಬು ಎಲ್ಲ ನಮ್ಮಲ್ಲೆಲ್ಲ 30 ರೂಪಾಯಿ 40 ರೂಪಾಯಿ ಇತ್ತು, ಇವಾಗ 100 ರೂಪಾಯಿ ತನಕ ಆಗಿದೆ. ಬ್ಯಾಂಬು ಇದ್ದವ್ರ ಮನೆಗೂ ಒಂದು ಸ್ವಲ್ಪ ಆರ್ಥಿಕ ಉಪಯೋಗ ಆಗುತ್ತೆ. ಅದಾದಮೇಲೆ ಇಲ್ಲಿ ಲೋಕಲ್ ಇರುವಂಥ ಈ ಕೆಲಸ ಇರುವಾಗ ಲೋಕಲ್ ಚಿಕ್ಕ ಚಿಕ್ಕ ಹೋಟೆಲ್ ಇದೆಯಲ್ಲ, ಅವರಿಗೊಂದು ವ್ಯವಹಾರ ಆಗುತ್ತೆ. ಆಮೇಲೆ ಅದ್ರ ಯೂಸ್ ಮಾಡೋ ಬಟ್ಟೆ ಉಂಟಲ್ಲ, ಯಾವುದು ಸ್ವಲ್ಪ ಚೀಪರ್ ಕ್ವಾಲಿಟಿ ಬಟ್ಟೆ, ಆ ಬಟ್ಟೆ ಒಂದು ಸ್ವಲ್ಪ ಒಳ್ಳೆ ರೇಟ್ ಬಂದಿದೆ. ಆಮೇಲೆ ಈ ಬೋಟಲ್ಲಿ ಕೆಲವೊಂದು ಗುಜ್ರಿ ಹಾಕೋ ರೋಪ್ 20, 25 ರೂಪಾಯಿ ಎಲ್ಲ ಕೊಡುವಂಥ ರೋಪ್ ಇವಾಗ 60 ರೂಪಾಯಿ ತನಕ ಸಿಗುವಾಗಿದೆ ಅವರಿಗೆ. ಕಡಲ ಕಿನಾರೆ ಈ ಬ್ಯಾಕ್ವರ್ಡ್ ವಾಟರ್ ಇರುವಂಥ ಭಾಗದಲ್ಲಿ ಮಾಡ್ಬೋದು.
ಇದು ಸ್ಟಾರ್ಟ್ ಆಗಿದೆಯಾ? ಎಲ್ಲ ಮಾಡ್ತಾ ಇದ್ದಾರಾ ಈಗಾಗಲೇ?
ಹಾಂ, ಮಾಡ್ತಾ ಇದ್ದಾರೆ ಆಲ್ಮೋಸ್ಟ್. ಇವಾಗ ನಮ್ಮದು ಮೊನ್ನೆ ತಾನೇ ನಾವು ಉಡುಪಿಗಿನ ಮೀನುಗಾರ ಉತ್ಪಾದಕ ಕಂಪನಿಯಿಂದ ನಾವು ಆ ಕಡೆ ಬೈಂದೂರು, ಆ ಕಡೆ ಭಟ್ಕಳ ಅಲ್ಲೆಲ್ಲ ಟ್ರೈನಿಂಗ್ ಕೊಟ್ಟು ಬಂದಿದ್ದೇವೆ ನಾವು ನಮ್ಮ ಕಂಪ್ನಿ ವತಿಯಿಂದ. ಅಲ್ಲೂ ಈಗ ಇಂಟ್ರೆಸ್ಟ್ ಆಸಕ್ತರಾಗಿದ್ದಾರೆ ಅವರೆಲ್ಲ. ಅಲ್ಲಿ ಸಿದ್ಧವಾಗಿ ರೋಪ್ ಇಲ್ಲಿ ತಂದು ಕೊಡ್ತೇವೆ.
ಏನು ಹೇಳ್ತೀರಿ ಇದಕ್ಕೆ?
ಅದು ರೋಪ್ ಸಿದ್ಧವಾಗಿರೋದು, ಬಟ್ಟೆ ಹಾಕಿಬಿಟ್ಟು ಸಿದ್ಧವಾಗಿರೋದು. ಈ ರೀತಿ ಬಟ್ಟೆ ಹಾಕಿ ನಾವು ರೋಪ್ ರೆಡಿ ಮಾಡ್ತೀವಲ್ಲ ನಾವು.
ಹ್ಞೂ
ಈ ಬಟ್ಟೆ ಅನ್ನೋದು ಒಂದು 3-4 ದಿನದಲ್ಲಿ ಇದಕ್ಕೆ ಬಿಟ್ಟು ಹೋಗುತ್ತೆ. ಬಿಟ್ಟು ಹೋದಾಗ ಆ ಮರಿ ಅನ್ನೋದು ಆ ರೋಪಿ ಅಂಟ್ಕೊಳ್ಳುತ್ತೆ.
ಹ್ಞೂ.
ರೋಪಿ ಅಂಟ್ಕೊಂಡಾಗ ಅದು ಬೆಳೀತಾ ಬೆಳೀತಾ ಆ ರೀತಿ ಆಗುತ್ತೆ.
ಎಷ್ಟುದ್ದ ಇರಬೇಕಿದು?
ಇದು ನಮ್ದು ಇಲ್ಲಿ ನೀರಿನ ಮಟ್ಟಕ್ಕೆ ಮೇಲೆ ಇದು ಮಾಡ್ತೇವೆ ನಾವು. ಇವಾಗ 2 ಫೀಟ್ ಮಾಡಿರೋದು.
ಹ್ಞೂ
ಕೆಲವು ಆಳ ಇದ್ದರೆ ಜಾಸ್ತಿ ಇದ್ದರೆ 1 ಮೀಟ್ರ್ ಮಾಡ್ತಾರೆ, 3 ಫೀಟು.
ಹ್ಞೂ. ಹಾಂ.
ಈ ರೀತಿ ಬಟ್ಟೆ ಬಿಚ್ಚಾದಾಗ ಇದು ರೋಪಿಗೆ ಈ ರೀತಿ ಅಂಟ್ಕೊಳ್ಳುತ್ತೆ. ಈ ರೋಪಿಗೆ ಈ ರೀತಿ ಅಂಟ್ಕೊಳ್ಳುತ್ತೆ. ಅದು ಬೆಳೀತಾ ಬೆಳೀತಾ ಫುಲ್ ಕವರ್ ಆಗುತ್ತೆ.
ಬೊಳ್ಳಿ ತೋರುದಿಲ್ಲ. ಒಂದು ಚೀಲ ಹಾಕುವ
ನಾಡ್ದು ಹಾಕ್ತಿದ್ರೆ
ನಮ್ದು
ಹಾಕ್ತೀಯಾ?
ಬೊಳ್ಳಿ ಬೇಕಲ್ಲ.
ಹ್ಞೂ.
ಹಾಂ, ಎಂತ ಹೇಳುದು? ಹಾಕುವುದ್ರ ಹಾಕು.
ಪಾಪ.
ಹ್ಞೂ.
ಬಾಳೆಹಣ್ಣು ನೆನಪು ಆಗ್ತಿಲ್ಲ.
ಹೌದಾ? ಗ್ಯಾಪ್ ಎಲ್ಲ ಬರೋದು.
ಯಾರು ಯಾವ ಚಪ್ರದಲ್ಲಿ?
ಅದು ಬೆಳೀತಾ ಬೆಳೀತಾ ಹಂಗೆ ಆ್ಯಪ್ ಗೀತಕ್ಕ
ಗೀತಕ್ಕ.
ಅಲ್ಲಿ.
ಬೆಳೀತಾ ಬೆಳೀತದ ಹಂಗೆ ಆ್ಯಪ್.
ಇದೇ ಮಾಡಿ ಅವರು, ಅದಕ್ಕೆ ನಿನ್ನೆ ಒಂದು ಚೀಲ ತರಿಸಿದ್ರು.
ಮತ್ತು ಇವತ್ತು ಬೇಕಂತಿದ್ರಲ್ಲ, ನೀವು ತರ್ಸೋರು ಹೇಳು ಮರ. ಚಪ್ರ ಬೇರೆ ಮಾಡೋ ಸಿಗುತ್ತೆ. ಆ ರೋಪ್ ಹಾಕಿ, ಆ ರೋಪ್ ಹಾಕಿ ನಾನು ತೋರಿಸ್ರೆ
ಹಾಂ,
ಯೂಟ್ಯೂಬ್ ಬರ್ತದೆ. ಒಂದು ಚಾನಲ್ ಓಪನ್ ಮಾಡಿ ನಮ್ಮದು.
ನಮ್ಮದೇ ಅಲ್ಲ.
ಒಂದಿನ ಫೇಮಸ್ ಆಗಿದೆ.
ಫೇಮಸ್ ಕಾಂಟ್ಯಾಕ್ಟ್ ಮಾಡ್ತೇವೆ ನೋಡೋಣ.
ಇದು ಇಷ್ಟು ತೆಳ್ಳಗೆ ಬೇಕಾಗತ್ತೆ.
ಇನ್ನೊಂದು ಹಾಂ, ಹೇಳಿ.
ರೆಡಿಯಾ? ಪಚ್ಚಲಿ ಕಟ್ಲಿಕ್ಕೆ ಬೇಕಾಗೋ ಬಟ್ಟೆ ಇದು ಇಷ್ಟು ತೆಳ್ಳಗಿರುತ್ತೆ.
ಹಾಂ.
ಇದು ಒಂದು ಮೊದಲಾದರೆ ಇದೆಷ್ಟು ಇದು ಡಿಮಾಂಡ್ ಇರಲಿಲ್ಲ.
ಹ್ಞೂ
ಇತ್ತೀಚಿನ ದಿನಗಳಲ್ಲಿ ಬಟ್ಟೆ ಅಂಗಡಿಗೆಲ್ಲ ಒಳ್ಳೆ ಡಿಮಾಂಡ್ ಇದೆ. ಪರ್ ಮೀಟ್ರ್ 25 ರುಪೀಸ್ ಇದು.
ಹ್ಞೂ. ಏನು ಬಟ್ಟೆ ಇದು?
25 ರುಪೀಸ್ ಇದು. ನಾವು ಕ್ವಾರಿ ಬಟ್ಟೆ ಅಂತೆಲ್ಲ ಲೋಕಲ್ ಲ್ಯಾಂಗ್ವೇಜಲ್ಲಿ ಕ್ವಾರಿ ಬಟ್ಟೆ ಅಂತೇವೆ ನಾವು.
ಹ್ಞೂ. ಓಕೆ.
ಅದನ್ನು ಒಂದು ನಾವು ರೋಪಿಗೆ ಯಾವ ಸೈಜ್ ಬೇಕಾಗತ್ತೆ ಅಂದ್ಬಿಟ್ಟು ಈ ಸೈಜಲ್ಲಿ ನಾವು ಕಟ್ ಮಾಡ್ತೇವೆ. ನಾವು ಈ ಸೈಜಲ್ಲಿ ಕಟ್ ಮಾಡ್ತೇವೆ. ಈ ಸೈಜಲ್ಲಿ ಕಟ್ ಮಾಡಿಬಿಟ್ಟು
ಹ್ಞೂ.
ಈ ರೀತಿ ಮಾಡ್ತೇವೆ.
ಓಕೆ.
ಈ ರೀತಿ ಕಟ್ ಮಾಡಿಬಿಟ್ಟು ಪಿಂಡಿ ಮಾಡ್ತೇವೆ.
ಹ್ಞೂ.
ಅದಾದಮೇಲೆ ನಾವು ಫಸ್ಟಿಗೆ ಇಲ್ಲಿ ಮರಿ ಉಂಟಲ್ಲ, ಸಮುದ್ರ ತಂದಿರೋದು, ಸಮುದ್ರ ತಂದು ಅಲ್ಲಿ ರಾಶಿ ಹಾಕಿರೋ ಮರಿನ ತಂದಿಲ್ಲ ಕ್ಲೀನ್ ಮಾಡ್ತೇವೆ ನಾವು.
ಯಾವುದು? ಹಾಂ.
ಇದರಲ್ಲಿರೋ ವೇಸ್ಟೇಜ್ ಎಲ್ಲ ತೆಗೆದು ಬಿಸಾಕ್ತೇವೆ ನಾವು. ಬರೀ ಇದನ್ನ ಮಾತ್ರ ಇದಾಗ್ತೇವೆ.
ಓಕೆ. ಸಮುದ್ರದಿಂದ ತಂದಿದ್ದೆ ಅದು
ಈ ಮರಿನ
ಇದೆಯಾ?
ಹೌದು, ಅದನ್ನು ವೇಸ್ಟೇಜ್ ಎಲ್ಲ ತೆಗೆದುಬಿಟ್ಟು ಆ ಮರಿನೆಲ್ಲ ಬಿಡಿ ಬಿಡಿ ಮಾಡಿಬಿಟ್ಟು ಇದಕ್ಕೆ ಹಾಕ್ತೇವೆ.
ಹ್ಞೂ ಹ್ಞೂ. ಈಗ ಇದೇ ಮರಿ ತೋರ್ಸಿ ಕೈಲಿ.
ಹಾಂ, ಇದೇ ಮರಿ. ಈ ಮರಿನ ತಗೊಂಡು ಹೋಗ್ಬಿಟ್ಟು ಇಲ್ಲಿ ನೀರಿಗೆ ಹಾಕ್ತೇವೆ ನಾವು ಕ್ಲೀನ್ ಮಾಡಲಿಕ್ಕೆ. ಎಲ್ಲ ಹಾಕೋದು ಈಗ ಎಲ್ಲ ಹಾಕ್ತೇವೆ.
ಹಾ.
ಅದನ್ನು ಕ್ಲೀನ್ ಮಾಡಿ ಅವರ ಅದಕ್ಕೆ ಹಾಕೊಳ್ತಾರೆ. ದೊಡ್ಡ ಮರಿ ಇಲ್ಲ, ದೊಡ್ಡ ಮರಿ ಅದೇ ಕಡೆ ಅದು ತಗೊಂಡು ಅಷ್ಟೇ ಆಯ್ತಲ್ಲ. ಅದು ಆ ರೀತಿ ಕ್ಲೀನ್ ಮಾಡಿ ತಗೊಂಡು ಹೋಗ್ತೇವೆ ನಾವು ಎಲ್ಲಿಗೆ ನಾವು ಕಟ್ಟಲಿಕ್ಕೆ.
ಹಾಂ.
ಅವರು
ದರ್ದಲ್ ಹೊಳೆಂಗೆ.
ಇಲ್ಲ ನೋಡಿ, ಅವ ನಾ ಬಟ್ಟೆ ಕಟ್ ಮಾಡಿ ತೋರಿಸಿದ್ನಲ್ಲ, ಆ ಬಟ್ಟೆ ಈ ರೀತಿ ಇಟ್ಕೊಂಡು ಅದಕ್ಕೆ ರೋಪ್ ಕಟ್ತಾರೆ, ಕಟ್ತಾರೆ.
ಹ್ಞೂ ಹ್ಞೂ.
ಅದು ಮರಿ ಜಾರಬಾರ್ದಂತ ಕೆಳಗಡೆ, ಆ ರೀತಿ ಲಾಕ್ ಮಾಡ್ತಾರೆ.
ಹಾಂ. ಹ್ಞೂ.
ಈ ರೀತಿ ಲಾಕ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ತಾರೆ ಅದಕ್ಕೆ.
ನಮ್ದ ಒಂದು ರೋಪು ಇಲ್ಲ. ಈಗ ಉಳಿದ 60 ರೂಪಾಯಿ ನೋಡಿ, 60 ಕ್ಯಾಂಪ್ ಹಾಕಿ 70 ಚಿಲ್ಲರೆ ಹೋಗ್ತದೆ. ಅದು ನಾನೇ ಸುಮ್ಮನೆ ಮಾಡಿದ್ದೆ.
ಈ ರೀತಿ ರೆಡಿ ಆಗುತ್ತೆ. ರೆಡಿ ಆಗುತ್ತಲ್ವ, ಅದು ನಾವು ಅಲ್ಲಿ ನದಿಯಲ್ಲಿ ತೋರಿಸಿದ್ನಲ್ಲ ಚಪ್ಪರ, ಆ ಚಪ್ಪರ ಕಟ್ತೇವೆ ನಾವು.
ಹ್ಞೂ ಹಾಂ ಹಾಂ
ಚಪ್ಪರ ಕಟ್ಟಿದಾಗ ಈ ಬಟ್ಟೆ ಎಲ್ಲ ಕರಗಿ ಹೋಗ್ಬಿಟ್ಟು ಆ ರೋಪಿ ಅಂಟ್ಕೊಳ್ಳುತ್ತೆ.
ಹಾಂ.
ಎಲ್ಲ ಅಂಟ್ಕೊಂಡು ಅದರಲ್ಲೇ ಬೆಳೆಯುತ್ತದೆ. ಅದೆಲ್ಲ ಬರುವಂಥ ಬಿಡಿಸೋದು ಅದೇ ಆಟೋಮೆಟಿಕ್ ಹೋಗುತ್ತೆ.
ಆ ಬಟ್ಟೆ ಯಾವಾಗ ಬಿಡಿಸ್ತೀರಾ? ಹೌದಾ?
ಒಂದು 4ರಿಂದ 5 ದಿನ ಬಟ್ಟೆ ಕರಗಿ ಹೋಗುತ್ತೆ, ಮರಿ ಎಲ್ಲ ರೋಪಿ ಅಂಟ್ಕೊಳ್ಳುತ್ತೆ.
ಹ್ಞೂ ಹ್ಞೂ.
ಅದು ಆಟೋಮೆಟಿಕ್ ಹಂಗೆ ಬೆಳೀತಾ ಬೆಳೀತಾ ಹೋಗುತ್ತೆ.
ಎಷ್ಟು ತಿಂಗಳು ಇದನ್ನು ಮಾಡ್ತೀರಾ ಈಗ ಇದು? ಈಗ ಎಷ್ಟು ತೂಕ ಇರುತ್ತೆ ಸರ್?
ಇದೊಂದು
ಅವಾಗ ಎಷ್ಟು ತೂಕ ಆಗ್ಬೋದು
ಇವಾಗ ಒಂದು kg ಇರ್ಬೋದು, 1 kg ಇಲ್ಲ, ಒಂದು 3/4 kg ಇರ್ಬೋದು.
ಇದಾ? okay.
ಆವಾಗ ಒಂದು 10-15 kg ಆಗುತ್ತೆ, 10 kg ತನಕ ಆಗುತ್ತೆ.
ಆಮೇಲೆ ಓ,
ಎವರೇಜ್ ಅಲ್ಲ.
ಒಂದು ಇದರಲ್ಲಿ ಎಷ್ಟು ಮಾಂಸ ಸಿಗುತ್ತದು?
ಮಾಂಸ ಅಂದರೆ ಈ ಚಿಪ್ಪಿದು ಅದ್ರದ್ದು 50% ಹೋಗುತ್ತೆ. ಮಾಂಸ ಅಂದರೆ ಒಂದು 10 kg ಇದು ಸಿಕ್ಕಿದರೆ 5 kg ಮಾಂಸ ಸಿಗುತ್ತೆ.
ಓಕೆ, 5 kg ಮಾಂಸ ಸಿಗುತ್ತೆ. ನೀವು ಮಾಂಸ ಇಲ್ಲೇ ಬೇರ್ಪಡಿಸ್ತೀರಾ?
ಇಲ್ಲ ಇಲ್ಲ ಇಲ್ಲ, ನಾವು ಡೈರೆಕ್ಟ್ ಅದು ವಿತ್ ಸೆಲ್ ನಾವು ಸೇಲ್ ಮಾಡ್ತೇವೆ.
ಇದೇ ಇದೇ ಪರ್ಚೇಸ್ ಎಲ್ಲ ಅದು ಕೈಯಲ್ಲಿ ಇಟ್ಕೊಳ್ಳಿ ನೀವು.
ಎಷ್ಟು ಚಿಕ್ಕದಿರುತ್ತೆ, ಅರ್ಧ ಇಂಚ್ ಇರುತ್ತೆ.
ಹ್ಞೂ. ಇಲ್ಲ, ಟೋಟಲ್ ಎಷ್ಟು ತಿಂಗಳ ಕೆಲಸ ಇದು?
ಇದೊಂದು ಅಕ್ಟೋಬರಿಂದ ಜನವರಿ ತನಕ ಮರಿ ಹಾಕುವ ಪ್ರಕ್ರಿಯೆ ನಡೆಯುತ್ತೆ.
ಹ್ಞೂ. ಓಕೆ.
ಅದಾದಮೇಲೆ ಒಂದು ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತನಕ ಗ್ಯಾಪ್ ಇರುತ್ತೆ.
ಹ್ಞೂ
ಅದಾದಮೇಲೆ ಫಸ್ಟ್ ಹಾಕಿರೋದೆಲ್ಲ ನಾವು ಹಾರ್ವೆಸ್ಟ್ ಮಾಡೋ ಶುರು ಮಾಡಿ ಕಟಾವು ಮಾಡೋ ಶುರು ಮಾಡ್ತೇವೆ.
ಹ್ಞೂ.
ಆವಾಗ ಒಂದೆರಡು ತಿಂಗಳು ಕೆಲಸ ಬೇಕಾಗುತ್ತೆ.
ಒಂದು ಸರಿ ಕಟ್ಟಿ ಇದು ಮಾಡಿದ್ರೆ ಮುಗೀತು, ಇನ್ನು ಬಿಡಿಸೋದೇ ಅಷ್ಟೇ ಕೆಲಸನ?
ಬಿಡಿಸೋದು ಅಷ್ಟೇ, ಅದು ವೀಕ್ಲಿ ವಾರದಲ್ಲಿ ಒಂದೆರಡು ಸಲ ಹೋಗ್ಬಿಟ್ಟು ಕ್ಲೀನ್ ಮಾಡಿ ಬರುವಂಥದ್ದು.
ಹಾಂ
ಅದರಲ್ಲಿ ಯಾವುದೋ ಗಲೀಜೇನು ಇಟ್ಕೊಳ್ಬಾರ್ದು ಎಂಬ ಕಾರಣ ಮೇಲೆ ಮೇಲೆ ಕೆಳಗೆ ಮಾಡಿ ಕ್ಲೀನ್ ಮಾಡ್ತೇನೆ. ಆವಾಗ ತೋರಿಸಿದ್ನಲ್ಲ ಅದು, ಆ ರೀತಿ ಕ್ಲೀನ್ ಮಾಡ್ತೇನೆ.
ಹಾಂ ಹ್ಞೂ. ಬಟ್ ಒಂದು ಸರಿ ಇದಷ್ಟೇ. ಏನು ಕ್ಲೀನ್ ಮಾಡ್ಬೇಕು ಆ್ಯಕ್ಚುಲಿ ನೀವು ಅಲ್ಲಿ?
ರೋಪ್ ಇಟ್ಬಿಟ್ಟು ನಾವು ಇದು ಮಾಡಿದಾಗ ಅದ್ರ ಒಳಗಡೆ ಈ ಕೆಸರಿನ ಅಂಶ ಇರುತ್ತಲ್ವ, ಆ ಕೆಸರಿನ ಅಂಶ ಎಲ್ಲ, ಯಾಕಂದರೆ ಅದ್ರದ್ದು ದಿನ ಫುಡ್ ತಿನ್ನೋದು ಹೊರಗಡೆ ಹೋಗುತ್ತಲ್ಲ, ಕೆಲವೊಂದು ಕಡೆ ನೀರಿಗೆ ಬೀಳುತ್ತೆ, ಕೆಲವೊಂದು ಕಡೆ ಅಲ್ಲೇ ಇರುತ್ತದು, ಅದಕ್ಕೋಸ್ಕರ.
ಏನಾದರೂ ಹಿಡಿದಿದೆಯಾ? ಹ್ಞೂ. ಇದ್ರ ಮಾಂಸದಿಂದ ಏನೇನೋ ಮಾಡ್ತಾರೆ ಸರ್?
ಇದ್ರ ಮಾಂಸ ಚಿಲ್ಲಿ, ಆಮೇಲೆ ಇದ್ರ ಮಾಂಸದ ನೀರಲ್ಲಿ ಸೂಪ್ ಮಾಡ್ತಾರೆ, ಆಮೇಲೆ ದೊಡ್ಡ ಮಾಂಸ ಫ್ರೈ ಮಾಡ್ತಾರೆ, ಸುಕ್ಕ ಮಾಡ್ತಾರೆ.
ಹಾಂ ಹಾಂ
ಅಲ್ಲಿ ಒಳಗೆ ಸಾಕಲ್ಲ.
ಹ್ಞೂ.
ಹಾಂ, ಟ್ರೆಂಡಿಂಗ್ ಆಗಿದೆ ಈಗ ಎಲ್ಲ ಕಡೆ ಬಿಸ್ನೆಸ್ ಇದೇ ಮಾಡ್ತಾಯಿದ್ರು ನದಿಯಲ್ಲಿ.
ಹಾಂ. ಏನು ಹೇಳ್ತೀರಾ ಓವರಾಲ್ ಬೇರೆ ಮೀನುಗಾರರಿಗೆ, ಬೇರೆ ಕಡಲ ತೀರದಲ್ಲಿ?
ಅಲ್ಲ, ಬೇರೆ ಕಡೆ ಎಲ್ಲ ಕಡೆ ಎಲ್ಲ ಮಾಡಿದ್ರು ಉತ್ತಮ. ಯಾಕಂದರೆ ಈಗ ನಮ್ಮ ಸರ್ಕಾರದವರು ತುಂಬ ಇದು ಮಾಡ್ತಿದ್ರು, ಯಾರು ಮಹಿಳೆಯರಿಗೆ ಮತ್ತು ಇಲ್ಲ ಮೀನುಗಾರರಿಗೆ ಏನಾದ್ರು ಉದ್ಯೋಗ ಸೃಷ್ಟಿಯಾಗಲಿ ಅಂತ.
ಹ್ಞೂ
ಇದ್ರ ಮುಖಾಂತರ ಸ್ವಉದ್ಯಮದ ಜೊತೆಗೆ ಉದ್ಯೋಗ ಸೃಷ್ಟಿ ಸಹ ಆಗುತ್ತೆ.
ಹ್ಞೂ
ಇದನ್ನು ಕರಾವಳಿ ಪ್ರದೇಶದ ಬ್ಯಾಕ್ವರ್ಡ್ ಆಡುವ ನದಿಯಲ್ಲಿ, ಸಮುದ್ರ ಉಪ್ಪು ಮಿಶ್ರಿತ ನದಿಯಲ್ಲಿ ಮಾಡೋದಿದ್ರೆ ನಾವು ಬೇಕಾದರೆ ಟ್ರೈನಿಂಗ್ ಕೊಡ್ತೇವೆ.
ಹ್ಞೂ ಹ್ಞೂ
ಅದು ಸಂಬಂಧಪಟ್ಟ CM ಕರೆಸ್ಬಿಟ್ಟು ಟ್ರೈನಿಂಗ್ ಕೊಡ್ತೇವೆ ನಾವು.
ಹ್ಞೂ. ಎಷ್ಟು ಇನ್ವೆಸ್ಟ್ ಮಾಡಬೇಕಾಗತ್ತೆ ಸರ್?
ಅಲ್ಲ, ಅವರು ಚಿಕ್ಕ ಮಟ್ಟದಲ್ಲಿ ಒಂದು 50,000 ಇನ್ವೆಸ್ಟ್ಮೆಂಟ್ ಮಾಡಿದರೆ ಒಂದು ತೆಗೆಯುವಾಗ 1.5 ಲಕ್ಷ ತನಕ ಬರುತ್ತೆ.
ಎಷ್ಟು ಲಾಭದ ನಿರೀಕ್ಷೆ ಇಟ್ಕೋಬೋದು?
ಒಂದು 1 ಲಕ್ಷ ಇನ್ನು ಲಾಭ ಬರುತ್ತೆ.
ಎಷ್ಟು ಎಷ್ಟು ಚಿಕ್ಕದಾಗಿ ಅಂದರು?
ಚಿಕ್ಕದಾಗಿ ಒಂದು 50,000 ಇನ್ವೆಸ್ಟ್ಮೆಂಟ್ ಮಾಡಿದರೆ 1 ಲಕ್ಷ 6 ತಿಂಗಳಲ್ಲಿ ಲಾಭ ಬರುತ್ತೆ.
ಹ್ಞೂ. 6 ತಿಂಗಳಿಗೆ. ಓಕೆ. ಬೇರೆ ಕೃಷಿಗೆಲ್ಲ ಹೋಲಿಸ್ಕೊಂಡ್ರೆ ಇದು
ಇದು ಬೆಟ್ರ್. ಯಾಕಂದರೆ ಫೀಡಿಂಗ್ ಕೊರತೆ ಇಲ್ಲ.
ಹ್ಞೂ
ಇನ್ವೆಸ್ಟ್ಮೆಂಟ್ ಮಾಡಿದ್ಮೇಲೆ ಫೀಡಿಗೆ ದುಡ್ಡು ಕೊಡಬೇಕು, ಈ ಪ್ರಾನ್ಸ್ ಫಿಶ್ ಇದಕ್ಕೆಲ್ಲ ಫೀಡಿಗೆ ದುಡ್ಡು ಕೊಡಬೇಕಂತ ತಲೆ ಬಿಸಿ ಇರಲ್ಲ.
ಹ್ಞೂ. ಹಾಗಾಗಿ ಒಳ್ಳೆಯದು. ಓಕೆ. ನಿಮ್ಮ ಹೆಸರು, ಯಾವ ಊರು?
ನನ್ನ ಹೆಸರು ಸುದಿನ, ನಾನು ಕೋಡಿ ಗ್ರಾಮದ ನಿವಾಸಿಯಾಗಿದ್ದೇನೆ.
ಹ್ಞೂ
ಉಡುಪಿ ಕಿನಾರ ಮೀನುಗಾರ ಉತ್ಪಾದಕ ಕಂಪನಿ ನಿರ್ದೇಶಕನಾಗಿ ಕೆಲಸ ಮಾಡ್ತಿದ್ದೇನೆ. ಈ ಹಿಂದಿನಾದರೂ CEO ಆಗಿ ಕಾರ್ಯನಿರ್ವಹಿಸಿದ್ದೀನಿ. ಇವಾಗ Ayushman Bhava Agro Ventures Private Limited Aniketana ಒಂದು NGOದಲ್ಲಿ ನಾನು ಡಿಸ್ಟಿಕ್ ಕೋಆರ್ಡಿನೇಟರ್ ಆಗಿ ಉಡುಪಿ ಡಿಸ್ಟಿಕಲ್ಲಿ ಕೆಲಸ ಮಾಡ್ತಿದ್ದೀನಿ.
ಹ್ಞೂ
ಅದರಲ್ಲಿ ಒಂದು 3 ಪ್ರಾಜೆಕ್ಟ್ ಬರುತ್ತೆ. ಒಂದು ಮೀನುಗಾರಿಕೆ ಸಂಬಂಧಪಟ್ಟದ್ದು ಕಾಪಲ್ಲಿ ಶ್ರೀ ಮಾಲಿಂಗೇಶ್ವರ ಮೀನುಗಾರ ಉತ್ಪಾದಕ ಕಂಪನಿ.
ಹ್ಞೂ
ಅದಾದಮೇಲೆ ತೋಟಗಾರಿಕೆ ಇಲಾಖೆ ಸಂಬಂಧಪಟ್ಟದ್ದು ಉದ್ಯಾವರ ರೈತ ಉತ್ಪಾದಕ ತೋಟಗಾರಿಕೆ ರೈತ ಉತ್ಪಾದಕ ಕಂಪನಿ ಉದ್ಯಾವರದಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಕೋಟದಲ್ಲಿ ಶ್ರೀ ಅಮೃತೇಶ್ವರಿ ರೈತ ಉತ್ಪಾದಕ ಕಂಪನಿ ಅಂತ, ಅದರಲ್ಲಿ ಡಿಸ್ಟಿಕ್ ಕೋಆರ್ಡಿನೇಟರ್ಗೆ ಅವರಿಗೆ ನಾನು ಅಲ್ಲಿ ರೈತರಿಗೆಲ್ಲ ಮಾಹಿತಿ ಕೊಟ್ಬಿಟ್ಟು ಆ ಕಂಪ್ನಿ ಲೀಡ್ ಮಾಡ್ತಾಯಿದ್ದೀನಿ.
ಹ್ಞೂ. ಓಕೆ. ನಿಮ್ಮ ಇದು ನಂಬರ್?
ನನ್ನ ನಂಬರು, ನಾನು ಸಂಪರ್ಕಿಸೋ ನಂಬರು 9686505031. ಇನ್ನೊಂದು ನಂಬರ್ 9538505031.
ನಾವು ಹೊಳೆಗೆ ಮೊಳೆ ತಗೋಕ್ ಹೊತ್ತು ಇದರಲ್ಲೇ ಸಣ್ಣ ಸಣ್ಣದಾಗಿ ಹಿಡ್ಕೊಂಡಿರುತ್ತೆ.
ಹಾಂ ಹಾಂ.
ಅದನ್ನು ನಾವು ತಂದು ಒಂದು ನಾಲ್ಕೈದು ಒಂದು ವಾರ ಆಯಿತು ತಂದು ಇಟ್ಟಿದ್ದನ್ನು.
ಹ್ಞೂ
ಇದು ಈ ಸೈಜ್ ಬೆಳೆದೈತಿ ಈಗ.
ಹ್ಞೂ
ಇದರಲ್ಲೇ ನಾವು ಅಂದ್ರೆ ಉದ್ಯೋಗ ಎಲ್ಲ ಮಾಡಿ ನಮಗೆಲ್ಲ ಖರ್ಚಿಗೆಲ್ಲ ಐಕಲ್ಲ.
ಹ್ಞೂ.
ಮತ್ತು ಈಗ ಕಡಲು ಸಮುದ್ರ ಸೈಡಲ್ಲಿ ಕೆಲಸ ಅಂತ ಇಲ್ಲಲ್ಲ, ಹಾಗಾಗಿ ಇದರಲ್ಲೇ ನಮಗೆ ಉದ್ಯೋಗ,
ಹಾಂ ಹಾಂ. ಇದು ಮಹಿಳೆಯರಿಗೆ ಒಂದೊಳ್ಳೆ ಉದ್ಯೋಗ ಅಂತ ಹೇಳ್ತೀರಿ?
ಒಳ್ಳೆ ಉದ್ಯೋಗ ಇದರಲ್ಲೇ ನಮಗೆ.
ಹಾಂ
ಮತ್ತೇನು ಅಂದರೆ ಮೂಡು ಸೈಡೆಲ್ಲ ಗೆದ್ದೆ ಅದು ಇದೆಲ್ಲ ಇರುತ್ತಲ್ಲ, ಆ ಥರ ಕೆಲಸ ನಮಗೇನಿಲ್ಲ ಇಲ್ಲ.
ಹಾಂ ಹಾಂ
ಇದರಿಂದನೇ ನಮಗೊಂದು ಕೆಲಸ, ನಮಗೆ ಏನಾದ್ರು ಖರ್ಚಿಗೆ ಮಕ್ಕಳಿಗೆಲ್ಲ ಶಾಲೆಗೆ ಅವರಿಗೆಲ್ಲ ಹೋಗಕ್ಕೆ ಎಲ್ಲ ಒಂದು ಉದ್ಯೋಗ ಇದೆ.
ಹಾಂ ಹಾಂ. ಓಕೆ.
ಅದು ಇವ ಸುದಿನ ಈಗ ಇದೆಲ್ಲ ಮಾಡೋಕೆ ನಮಗೊಂದು ಹೆಲ್ಪ್.
ಹ್ಞೂ
ಅವ ಇದನ್ನು ನಮ್ಮನ್ನು ಕಲಿಸಿ ಕೊಟ್ಟದ್ದು ಇದು. ನಮ್ಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿರಲಿಲ್ಲ.
ಹ್ಞೂ
ಅವ ಇದೆಲ್ಲ ಮುಂದೆ ತಪ್ಪಕ್ಕೋಗಿ ನಮಗಿದು ಗೊತ್ತಾಯಿ ನಾವು ಇದನ್ನು ಹೊಳೆಗೆ ಹೋಗಿ ಕಷ್ಟನೇ ಕಷ್ಟನೇ.
ಹ್ಞೂ. ತೀರಾ ಕಷ್ಟ ಅನ್ಸಲ್ವಾ? ಹಾಂ.
ನೀರು ಬಂದರೆ ನಮಗೆ ಈ ಮೂಗು ಕಿವಿ ಎಲ್ಲ ಮುಳುಕಿ ಹೊತ್ತು ತಗ್ಗೋತ್ತಿಗೆ.
ಹ್ಞೂ ಹ್ಞೂ
ಅದು ಕಿವಿಯೊಳಗೆಲ್ಲ ನೀರು ಹೊತ್ತು ಅಷ್ಟು ಕಷ್ಟ ಇರುತ್ತೆ ತಗೋತಿ.
ಹ್ಞೂ ಹ್ಞೂ
ಆದರೂ ನಮ್ಗೆ ಐಕಲ್ಲ ಜೀವನಕ್ಕೆ ಐಕಲ್ಲ, ಜೀವನ ಐಕಲ್ಲ, ಅದಕ್ಕೆ ನಾವು ಒದ್ದಾಡೋದು ಇದಕ್ಕೆ.
ಹ್ಞೂ ಹ್ಞೂ
ಇದರಿಂದಲೇ ನಮ್ಗೇನಾರು ಐಕಲ್ಲ ಅಂದೇಳಿ ಹೋಗ್ತದಷ್ಟೆ.
ಹ್ಞೂ ಹ್ಞೂ
ಮತ್ತು ನಮಗಿಲ್ಲಿ ಸಮುದ್ರ ಅಲ್ಲ, ಕೆಲಸ ಏನಿಲ್ಲ, ಗೆದ್ದೆ ಇಲ್ಲ, ಕೃಷಿ ಮಾಡೋಕೇನಿಲ್ಲ, ಇದರಲ್ಲೇ ನಮಗೆ ಜೀವನ ಐತೆ.
ಹ್ಞೂ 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 ಇದು ಹೆಂಗೆ ಬಿಡಿಸೋದು ತೋರಿಸ್ಬೋದಾ ಇದು?
ಇದು ಬಿಡ್ಸೋಕ್ಕೆ ಸುಮಾರು ಕಷ್ಟ. ಏಣಿ ಇದು ಕಚ್ಚಿ ಹಿಡ್ದೈತೆ ಹಿಂಗೆ, ಏಣಿ ಇಷ್ಟು ಬಿಗಿ ಹಿಡ್ದೈತೆ.
ಹ್ಞೂ
ಇವು ಇದಕ್ಕೆ ಅಂಟ್ಕೊಂಬುದು.
ಹ್ಞೂ
ಏಣಿ ಇಷ್ಟು ಬಿಗಿ ಇತ್ತು.
ಹಾಂ, ಹೇಳಿ.
ಈ ಥರ ಬಿಡಿಸಿ ತಗೋದು. ಇದು ಕಷ್ಟ ಇದು ತಗೋಕೆ, ಗಟ್ಟಿ ಹಿಡ್ಕೊಂಡಿರತ್ತೆ
ಹ್ಞೂ
ಈ ಥರ. ಸಣ್ಣ ಸಣ್ಣಕ್ಕಿರ್ತವೆ ಇದರಲ್ಲೇ, ಈ ಥರ ಸಣ್ಣ ಸಣ್ಣದೇ ಇರ್ತವೆ.
ಹ್ಞೂ ಹ್ಞೂ
ಇದು ಇದರಲ್ಲೇ ದೊಡ್ಡದಾಗಿ ನೆರೋದು, ನಾವು ಅದನ್ನು ತಂದು ಮುಚ್ಚಿ ಕಟ್ಟೋದು.
ಹ್ಞೂ
ಎಷ್ಟು ಕಷ್ಟ ಇತ್ತು ಕಣೆ. ಗೌರ್ಮೆಂಟಿಂದ ಏನಾದ್ರು ಸೌಲಭ್ಯ ಸಿಕ್ಕರೆ ನಮ್ಗೆ ಇದರಿಂದ
ಹ್ಞೂ
ನಮ್ಗೊಂದು ಹೆಲ್ಪ್ ಆಗ್ತಲ್ಲ. ಕಷ್ಟ, ಭಾರಿ ಕಷ್ಟ ಇದೆ ಈ ಕೆಲಸ.
ಹ್ಞೂ ಹೆಂಗೆ ಮಾಡ್ಬೋದು ಹೇಳ್ಬೋದಾ ಇದು? ಎಷ್ಟು ಮಾಡ್ತೀರಾ ಇದು ಈ ಥರ ಒಂದು ದಿವಸಕ್ಕೆ?
ದಿನಕ್ಕೆ ಒಂದು 75-80 ತನಕ ಮಾಡುದು.
ಹಾಂ, ಎಷ್ಟು?
70ರಿಂದ 80 ತನಕ.
ಹೆಂಗನ್ಸುತ್ತೆ ಇದು? ಕಷ್ಟ ಅದ?
ಕಷ್ಟ ಇದೆ, ಆದರೂ ಮಾಡ್ಬೋದು.
ಹಾಂ ಹಾಂ. ಎಲ್ಲಿ ಟ್ರೈನಿಂಗ್ ತೊಗೊಂಡಿದ್ದ ಇದು ಫಸ್ಟು?
ಹಾಂ, ಟ್ರೈನಿಂಗ್ ಸುದಿನವರಿಂದ ತಗೊಂಡಿದ್ದೀವಿ.
ಹಾಂ.
.
ಒಬ್ಬನ್ ಮಾತ್ರ ಸೈನ್ ಹಾಕ್ದಿದ್ದದ್ದು, ಮತ್ತೆಲ್ಲರೂ ಸೈನ್ ಹಾಕಿದ್ರು.
Oh my God.